ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಕಿದಿಯೂರಿನ ಮನೆಯೊಂದರಲ್ಲಿದ್ದೇನೆ, ನೆರಳು ಅನ್ನುವಂತಹ ಮನೆ. ಇಲ್ಲಿ ನೋಡಿ, ನಾವು ಉಪಯೋಗಿಸಿ ಎಸೆಯುವಂತಹ ಪ್ಲಾಸ್ಟಿಕ್ ಬಾಟ್ಲುಗಳೇ ಹಸುರಿನಿಂದ ಕಂಗೊಳಿಸ್ತಾ ಇವೆ. ಬನ್ನಿ, ಇದರ ರೂವಾರಿ ಈ ಮನೆಯ ಯಜಮಾನರು ಯತೀಶ್ ಕಿದಿಯೂರು ಅಂತ. ಸೊ ಈ ಪ್ರಯೋಗಗಳನ್ನು, ಈ ಹವ್ಯಾಸವನ್ನು ಅವರು ಶುರು ಮಾಡಿರೋದು ಅಥವಾ ಇದು ಎಲ್ಲರೂ ಮಾಡ್ಬೋದಾ ಅಥವಾ ಹೇಗೆ ಮಾಡ್ಬೋದು ಎನ್ನುವುದನ್ನು ಅವರಿಂದನೇ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ಸರ್ ನಮಸ್ತೆ.
ಸರ್, ನೀವು DC ಆಫೀಸಲ್ಲಿ ಕೆಲಸಕ್ಕಿರುವವರು.
ಹೌದು ಸರ್.
ಸರ್, ನಿಮಗೆ ಈ ಒಂದು ಹವ್ಯಾಸ ಹೇಗೆ ಬಂತು ಸರ್?
ನನಗೆ ಈ ಪ್ಲಾಸ್ಟಿಕ್ ಬಾಟಲ್ಗಳ ಮರುಬಳಕೆ ಬಗ್ಗೆ ತುಂಬ ಆಸಕ್ತಿ. ಪ್ಲಾಸ್ಟಿಕ್ ಅದನ್ನು ಮರುಬಳಕೆ ಮಾಡುವಂಥ ಉದ್ದೇಶದಿಂದ ನಾನು ಪ್ಲಾಸ್ಟಿಕ್ ಬಾಟಲ್ ಗಾರ್ಡನ್ ಮಾಡುವಂಥ ಒಂದು ಇದಕ್ಕೆ ಕೈ ಹಾಕಿದೆ. ಆರಂಭದಿಂದ ಸ್ವಲ್ಪ ಸ್ವಲ್ಪ ಬಾಟ್ಲ್ಗಳನ್ನು ಇದು ಮಾಡಿದೆ, ಕಲೆಕ್ಟ್ ಮಾಡಿದೆ. ನಾ ಸೈಂಟ್ ಮೇರೀಸಲ್ಲಿ ಬಲ್ಕಾಗಿ ಒಂದು 75 ಬಾಟ್ಲ್ಗಳು ಸಿಕ್ತು. ಅದನ್ನು ಸ್ವಲ್ಪ ಒಳ್ಳೆಯ ರೀತಿ ಉಪಯೋಗಿಸುವ ಹಾಗೆ ಬಂತು. ಮತ್ತು ಈ ಹೊಳೆ ಬದಿಯಲ್ಲಿ ಮತ್ತು ನಾವು ಎಲ್ಲಿಯಾದರೂ ಪಾರ್ಟಿಗೆ ಹೋದರೆ ಸ್ಪ್ರೈಟ್ ಎಲ್ಲ ಬೇಕಾಗ್ತದೆ. ಸ್ಪ್ರೈಟ್, ಪೆಪ್ಸಿ ಅಂದರೆ ತಂಪು ಪಾನೀಯ ಬಾಟ್ಲುಗಳು, ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ನಾನು ಗಾರ್ಡನ್ಗೆ ಉಪಯೋಗಕ್ಕೆ ಬಂತು. ನನ್ನ ಫ್ರೆಂಡ್ಗಳು ಫಸ್ಟಿಗೆ ನೆಗಡ್ತಿದ್ರು, ಎಂತ ಮಾರ್ರೆ ನೀನು ಪ್ಲಾಸ್ಟಿಕ್ ಬಾಟ್ಲನ್ನೆಲ್ಲ ಏನು ಮಾಡ್ತೀಯ ತಗೊಂಡು ಹೋಗಿ ಅಂತ ಹೇಳ್ತಿದ್ರು. ನಾನು ಏನು ಹೇಳಲಿಲ್ಲ. ಈಗ ಅವರೇ ಖುಷಿ ಪಡ್ತಿದ್ದಾರೆ.
ಖುಷಿ ಪಡ್ತಾ ಇದ್ದಾರಲ್ಲ, ಯಾರ್ಯಾರೋ ಎಲ್ಲೆಲ್ಲಿಂದನೋ ಇದನ್ನು ನೋಡ್ಲಿಕ್ಕೆ ಅಂತಾನೆ ಬಂದು ಹೋಗ್ತಾ ಇದ್ದಾರೆ. ನೋಡಿ, ಅದು ಎಷ್ಟು ಕ್ರಿಯೇಟಿವ್ ಆಗಿ ಪ್ರತಿ ಬಾಟ್ಲುಗಳಿಗೂ ಒಂದು ಪೇಂಟನ್ನು ಕೊಟ್ಟು ಅದರಲ್ಲಿ ಒಂದಷ್ಟು ಕಲೆಯನ್ನು ಮೂಡಿಸಿ ಅದನ್ನು ಸೀಳಿ ಬೇರೆ ಬೇರೆ ರೀತಿಯಾಗಿ ಕಟ್ ಮಾಡಿದ್ದಾರೆ. ಸೊ ಅದನ್ನು ಅದರಲ್ಲಿ ಮಣ್ಣನ್ನು ತುಂಬಿ ಅದರಲ್ಲಿ ಗಿಡಗಳನ್ನು ಹಾಕಿರುವಂಥದ್ದು. ಈ ಬಾವಿಗೆ ನೇತಾಡಿಸಿರುವಂತಹ ಬಾಟ್ಲುಗಳು ನೋಡಿ. ಇದು ಯಾವುದು ಒಂದು ರೀತಿ ಆರ್ಟಿಫಿಷಿಯಲ್ ಅಂತ ಅನ್ಸಲ್ಲ, ಪ್ರತಿಯೊಂದು ಕೂಡ ಅದು ಒಗ್ಗಿಕೊಂಡಿರುವ ಹಾಗೆ ಅಲ್ವಾ ಸರ್? ಒಂದು ಇನ್ವಾಲ್ವ್ ಆಗಿರುವ ಹಾಗೆ ಕಾಣುತ್ತೆ.
ಹೌದು ಸರ್, ಹೌದು ಸರ್. ಅಂದರೆ ನಾವು ಯಾವ ರೀತಿ ಬೇಕಾದರೂ ನಮ್ಮ ಆಲೋಚನಾ ಶಕ್ತಿಯಲ್ಲಿ ಅದನ್ನು ಕಟ್ ಮಾಡಿಕೊಂಡು ಅದಕ್ಕೆ ಗಿಡಕ್ಕೆ ಬೇಕಾಗುವಂಥ ಮಣ್ಣು ಸಿಕ್ಕಿದರೆ ಸಾಕು, ಅದು ಬೆಳೀತದೆ, ಎಷ್ಟು ಬೇಕೋ ಅಷ್ಟು ಬೆಳೀತದೆ ಸರ್.
ಹಾ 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 ಸರ್, ಇದು ಗಿಡಗಳೆಲ್ಲ ಯಾವುದು, ಎಲ್ಲಿಂದ ತಂದಿರೋದು ಅಥವಾ ಅವುಗಳ ಆರೈಕೆ ಹೇಗೆ? ಈಗ ನಾವು ಒಮ್ಮೆ ಈ ಪ್ಲಾಸ್ಟಿಕ್ ಬಾಟ್ಲನ್ನು ಕಟ್ ಮಾಡ್ತೀವಿ, ಸೊ ಅದರಲ್ಲಿ ಮಣ್ಣು ತುಂಬಿಸಿ ಗಿಡವನ್ನು ನೆಡ್ತೀರಿ.
Yes sir.
So ಇದು ಎಷ್ಟು ಸಮಯ ಬರುತ್ತೆ ಸರ್? ಒಂದು ಬಾಟ್ಲಿ ಸಾಧಾರಣ ಇವುಗಳು ಎಷ್ಟು ಸಮಯ ಬರ್ಬೋದು?
ಈಗ ನಾನು ಸ್ಟಾರ್ಟ್ ಮಾಡಿ ಈಗ ಹತ್ತಿರ ಹತ್ತಿರ 5 ವರ್ಷ ಆಯ್ತು ಸರ್.
ಹಾ
5 ವರ್ಷ ಆಯ್ತು ಈಗ ಸ್ಟಾರ್ಟ್ ಮಾಡಿ. ಕೊರೋನಾಕ್ಕಿಂತ ಮುಂಚೆ ಸ್ಟಾರ್ಟ್ ಮಾಡಿದ್ದೇನೆ, 5 ವರ್ಷ ಆಯಿತು ಸರ್.
ಹಾ
ಆದರೆ ಮತ್ತೆ ವರ್ಷ ವರ್ಷ ರೀಪಾಟ್ ಮಾಡಬೇಕಾಗ್ತದೆ, ಮಣ್ಣು ಸ್ವಲ್ಪ ಚೇಂಜ್ ಮಾಡಬೇಕಾಗ್ತದೆ.
ಹಾ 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 ವರ್ಷ ವರ್ಷ.
ಮತ್ತು ವರ್ಷ ವರ್ಷ ಬಾಟ್ಲು ಅದೇ ಅದೇ ಬಾಟ್ಲು ಉಂಟು, ಹೆಚ್ಚಿನದು ಅದೇ ಬಾಟ್ಲು ಉಂಟು.
ಹಾ, ಬಾಟ್ಲ್ ಅದೇ. ಹಾ
ಅಂದರೆ ಸಿಕ್ಕಿದ ಬಾಟ್ಲು ಅಂತ ಇರುವಾಗ ಹೊಸ ಹೊಸದು ಕ್ರಿಯೇಟಿವಿಟಿ ಬರ್ತದೆ ಸರ್.
ಸರ್, ಇದೊಂದು ಒಂದು ಅದ್ಭುತ ಇದೆ ಸರ್. ನೋಡಿ, ನಾವು ಇದನ್ನೆಲ್ಲ ಅಂಗಡಿಗಳಲ್ಲಿ ಅದು ಎಷ್ಟೋ ರೂಪಾಯಿಗಳನ್ನು ಕೊಟ್ಟು ಇದನ್ನೆಲ್ಲ ಈ ರೀತಿದೆಲ್ಲ ಅಲಂಕಾರಿಕ ವಸ್ತುಗಳನ್ನು ತರ್ತೇವೆ. ಆದರೆ ಎಸೆಯುವಂತಹ ಬಾಟ್ಲಿಗಳನ್ನೇ ಈ ರೀತಿ ಮಾಡಿರೋದು, ಅದರಲ್ಲೂ ಕೂಡ ಒಂದು ಹಸುರನ್ನ ಚಿಗುರಿಸಿರೋದು ಅದ್ಭುತವಾದ ಕೆಲಸ ಇದು. ಅದು ಕೂಡ ಇದು ಫ್ಯಾನು.
ಹಾಂ, ಸಿಗ್ತದೆ ಸರ್ ಅದು.
ಓಹೋ ಹೋ ಹೋ.
ಮೂಮೆಂಟ್ ಇರ್ತದೆ, ಗಾಳಿ ಬಂದಾಗ ತಿರ್ಗ್ತಾ ಇರ್ತದೆ.
ಗಾಳಿ ಬಂದ ಹಾಗೆ ತಿರುಗತ್ತಲ್ಲ ಸರ್?
ಹೌದು ಸರ್, ಹೌದು ಸರ್.
ಇದಕ್ಕೆ ಸರ್?
ಇದು ಆರಂಭ ಮಾಡಿದ್ದು ಸರ್.
ಹಾ, ಶುರುವಿಗೆ ಇದನ್ನು ಮಾಡಿದ್ರಾ?
ಇನ್ನು ಶುರುವಿಗೆ ಮಾಡಿದ್ದು. ಇದರ ಸ್ಟಾರ್ಟಿಂಗ್ ಅಲ್ಲಿ ಆಯುರ್ವೇದಿಕ್ ಗಿಡವನ್ನೇ ನೆಟ್ಟಿದ್ದೆ.
ಹಾ, ಆಯುರ್ವೇದ ಗಿಡವನ್ನೇ ನೆಟ್ಟಿದ್ರಿ. ಹಾ ಹಾ
ಅಲೋವೆರಾ, ಪುದೀನ.
ಇದು ತಿಮರೆ ಅಲ್ಲ?
ತಿಮರೆ, ಹೌದು.
ಓಹೋ ಹೋ, ಓಕೆ ಸರ್. ನಾವು ನಮ್ಮ ನಮ್ಮ ಮನೆಗಳಲ್ಲಿ ಇದನ್ನೆಲ್ಲ ಪ್ರಯೋಗ ಮಾಡ್ಬೋದಲ್ಲ ಸರ್?
ಮಾಡ್ಬೋದು ಸರ್.
ಹಾ, ಅಲೆವೆರ, ಪುದೀನ. ಇಲ್ಲಿ ಪುದೀನ.
ಇದು ಚೆರಿ. ಇದು ಚೆರಿ, ಸ್ಟ್ರಾಬೆರಿ.
ಸ್ಟ್ರಾಬೆರಿ. ಓಹೋ ಓ, ಇಲ್ಲಿ ಕೇವಲ ಅಲಂಕಾರಿಕ ವಸ್ತುಗಳು ಮಾತ್ರ ಅಲ್ಲ, ಒಂದು ಹಣ್ಣಿನ ಗಿಡಗಳು ಕೂಡ ಇದೆಯಲ್ಲ ಸರ್?
ಇದು ಮೆಣಸು, ಈ ಬುಷ್ ಪೆಪ್ಪರ್ ಅಂತ.
ಓ, ಕಾಳುಮೆಣಸು. ಹೋ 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 ಹೋ.
ಬುಷ್ ಪೆಪ್ಪರ್ ಅಂತ. ಇದು ನೆಲದಲ್ಲಿ ನೆಟ್ಟರೆ ತುಂಬ ಆಗ್ತದೆ ಸರ್.
ಹಾ ಹಾ, ಸೊ ಬೇರೆ ಯಾವುದೆಲ್ಲ ಗಿಡಗಳಿದೆ ಸರ್?
ಮೇಲ್ಗಡೆ ನೆಲದಲ್ಲಿ ಉಂಟು.
ಇದು ಸೇವಂತಿಗೆ ಗಿಡನಾ?
ಹೌದು, ಇದು ನಾವು ಬಿರಿಯಾನಿಗೆ ಹಾಕ್ತೇವಲ್ಲ ಸರ್. ಅಂದರೆ ಖರ್ಚು ಕಡಿಮೆ ಮಾಡಿ ಒಟ್ಟು ಹಸಿರು ಕಾಣಬೇಕಂತ ನಾವು ಮಾಡಬೇಕು ಸರ್, ಅಷ್ಟೇ.
ಮಾಡು. ಹಾ
ಅಂದರೆ ನರ್ಸರಿಯಲ್ಲಿ ಹೋದರೆ ಕಡಿಮೆದು ಸಿಗ್ತದೆ, ಹೆಚ್ಚುದು ಸಿಗ್ತದೆ.
ಹಾ
ಆದರೆ ನಾವು ನಮ್ಮಲ್ಲಿರುವ ಹೆಚ್ಚಿನ ಗಿಡಗಳನ್ನು ಇದು ಮಾಡಿದರೆ ಚೆನ್ನಾಗಿ ಬರ್ತದೆ, ಹಸಿರು ಇರ್ತದೆ, ಕೆಲವದ್ರಲ್ಲಿ ಹೂವು ಸಿಗ್ತದೆ, ಲೋಕಲ್ ಹೂಗಳು ಸಿಗ್ತದೆ ಸರ್.
ಹಾ <laughs> ಸಿಗತ್ತೆ. ಹಾ, ಅಲ್ಲ, ನನಗೆ ಅದು ಭಾರಿ ಖುಷಿ ಆಯ್ತು. ಅಂದ್ರೆ ಎದುರಿಗೆ ಬರುವಾಗ ಒಂದು ರೀತಿ ಗಾರ್ಡನ್ ಅಥವಾ ಅಲಂಕಾರಿಕ ಗಿಡಗಳು ಮಾತ್ರ ಇದೆಯೇನೋ ಅಂತ ಅನ್ನಿಸ್ತು. ಆದ್ರೆ ಇಲ್ಲಿ ನೋಡ್ಲಿಕ್ಕೆ ಹೋದ್ರೆ ನೋಡಿ, ಪ್ರತಿಯೊಬ್ಬರಿಗೂ ಮಾದರಿ. ಅಂದ್ರೆ ನಮ್ಮಲ್ಲಿ ಜಾಗ ಇಲ್ಲ ಅದಿದೆಲ್ಲ ಪ್ರಶ್ನೆನೇ ಇಲ್ಲ. ಒಂದು ಹೀಗೆ ಹ್ಯಾಂಗ್ ಮಾಡಿದ್ರು ಸಾಕು. ಅದು ಕೂಡ ಓಕೆ. ಕೆಲವರು ಚಟ್ಟಿ ಅದಿದೆಲ್ಲ ತರುವುದು ಅಂದ್ರೆ ಅದಕ್ಕೂ ಖರ್ಚಿರುತ್ತೆ. ಆದ್ರೆ ಇದು ಹಾಗೆ ಅಲ್ವೇ ಅಲ್ಲ.
ಮತ್ತು ಈ ಪುದೀನ ಎಲ್ಲ ಈ ಮನೆಗೆ ಅಡುಗೆಗೆಲ್ಲ, ಬಿರಿಯಾನಿಗೆ ಏನಾದರೂ ಮಾಡೋದಾದರೆ ಈ ಪುದೀನ ಎಲ್ಲ ಬೇಕಾಗ್ತದೆ.
<laughs> ಹಾ ಹಾ ಹಾ.
ಇದು ಹಾಕಿ 5 ವರ್ಷ ಆಯ್ತು ಸರ್.
ಓ, ಇದು ಸಾಂಬ್ರಳ್ಳಿ.
ಸಾಂಬ್ರಳ್ಳಿ ಅಂದರೆ ಇದು
<laughs> ನನಗಿದಂತೂ ಬಹಳ ಇಷ್ಟ ಆಯ್ತು. ಒಂದು ಮನೆ ಮದ್ದಿಗಳಿಗೆ ಬೇಕಾಗಿರುವಂಥದ್ದು ಅಥವಾ ಸಣ್ಣ ಪುಟ್ಟ ಅಡುಗೆಗಳಿಗೆ ಬೇಕಾಗಿರುವಂಥದ್ದು ಸರ್.
ಬೇಕಾಗಿರುವಂಥದ್ದು ಬೇಕಾಗಿರೋ
ಇದೇ ರೀತಿ ತುಳಸಿಯನ್ನು ಕೂಡ ನೆಡ್ಬೋದು ಸರ್?
ಅದು ನೆಡ್ಬೋದು ಸರ್, ಅದು ಸ್ವಲ್ಪ ಬಿಸಿಲು ಬೇಕಾಗ್ತದೆ.
ಹಾ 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 ಹಾ
ತುಳಸಿಯನ್ನು ಹಾಕಿದೆ. ಮತ್ತು ಇದು ಸ್ವಲ್ಪ ಇದರಲ್ಲಿ ನೋಡಿ ಪೇಂಟ್.
ಹಾ.
ಇದು ಮೆಣಸು.
ಮೆಣಸು. ಹಾ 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 ಹಾ. ಸರ್, ಇದೆಲ್ಲ ಮಾಡೋದು ಯಾರು? ನೀವೇನಾ ಅಥವಾ ನಿಮ್ಮ ಕುಟುಂಬದ ಬೇರೆ ಯಾರು ನಿಮ್ಮ ಜೊತೆಗೆ?
ಇಲ್ಲ, ಹೆಚ್ಚಾಗಿ ನಾನೇ ಮಾಡ್ತೇನೆ. ಮತ್ತು ಫ್ಯಾಮಿಲಿದು ಸಪೋರ್ಟ್. ನನ್ನ ಮನೆಯಲ್ಲಿ ನಾನು, ಮಿಸಸ್, ಅವಳು ಟೀಚರ್, ಮತ್ತು ಮಗಳಿದೆ, ಮೂರೇ ಜನ.
ಹಾ ಹಾ
ನಾವು 9, 9:15ಕ್ಕೆ ಮನೆ ಬಿಡ್ತೇವೆ ಸರ್.
ಹಾ
ಮನೆ ಬಿಡ್ತೇವೆ. ಮಾತ್ರ ನಾನು ಬರೋದು ಮಾತ್ರ 8 ಗಂಟೆಗೆ ಆಗ್ತದೆ, ಅವರು ಒಂದು 5:30ಗೆ ಬರ್ತಾರೆ.
ಹಾ
ಅಂದರೆ ಹೆಚ್ಚಿಗೆ ಒಮ್ಮೆ ನಾವು ಮಾಡಿಬಿಟ್ರೆ ಹೆಚ್ಚು ಹೆಚ್ಚು ಕೆಲಸ ಅಂತ ಇಲ್ಲ.
ಹಾ
ಬೆಳಿಗ್ಗೆ ಒಂದು ನೀರು ಹಾಕೋದು ಕೆಲಸ, ಮತ್ತು ವಾರ ವಾರ ಏನಾದ್ರು ಸಣ್ಣ ಪುಟ್ಟ ಕೆಲಸ ಇರ್ತದೆ.
ಹಾ ಹಾ ಹಾ
ನೀರು ಮಾತ್ರ ಪ್ರತಿದಿನ ಹಾಕಬೇಕಾಗ್ತದೆ, ಪ್ರತಿದಿನ ಎಲ್ಲಕ್ಕೂ.
ಹಾ, ಪ್ರತಿದಿನ ನೀರು ಹಾಕ್ಲೇಬೇಕಲ್ಲ ಪ್ರತಿಯೊಂದಕ್ಕೂ ಕೂಡ. ಹಾ
ನನಗೆ ಮಿನಿಮಮ್ 1.5 ಗಂಟೆ ನೀರು ಹಾಕುವುದು ಕೆಲಸ.
ಹಾ, ನೀರು ಹಾಕ್ಲಿಕ್ಕೆ ಬೇಕು. ಹಾ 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 ಹಾ.
ಹೌದು ಸರ್, ಹೌದು ಸರ್.
ಅದೇ ನೀರು <laughs> ಮೇಲ್ಗಡೆ ಎಲ್ಲ ಹಾಕುವಂಥದ್ದು. ಓಹೋ, ಇದೆಲ್ಲ ನೋಡಿ ಕ್ಯಾನ್ಗಳನ್ನು ಉಪಯೋಗಿಸಿ ಮಾಡಿರೋದು.
ಇದು ಬ್ಯೂಟಿಫುಲ್ ಆಗಿದೆ. ಇದರಲ್ಲೂ ಕೂಡ ಮೆಣಸಾಗಿದೆ. ಬೇರೆ ಬೇರೆ ರೀತಿಯಾದಂತಹ ಪ್ಲಾಸ್ಟಿಕ್ ಬಾಟ್ಲುಗಳನ್ನು ತಮ್ಮದೇ ಆದ ಶೈಲಿಯಲ್ಲಿ ಕಟ್ ಮಾಡಿ, ಡಿಸೈನ್ ಮಾಡಿ, ಅದರಲ್ಲಿ ಮಣ್ಣು ತುಂಬಿ ಹಸಿರನ್ನು ಚಿಗುರಿಸೋದು ನಿಜಕ್ಕೂ ಕೂಡ ಮಾದರಿ ಕೆಲಸ. ಕೇವಲ ಅಲಂಕಾರಿಕ ಗಿಡಗಳು ಮಾತ್ರ ಅಲ್ಲ, ಇದರಲ್ಲಿ ಇರುವಂತಹ ಒಂದು ತರಕಾರಿ ಗಿಡಗಳು, ಆಯುರ್ವೇದ ಔಷಧೀಯ ಗಿಡಗಳು ಅದ್ಭುತವಾಗಿದೆ.
ಇದು ಕಾಡಲ್ಲಿರುವಂಥದ್ದು ವಾಪಸ್ ಕಲಿ.
ಹಾ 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 ಹಾ
ಕಾಡಲ್ಲಿ ಇದ್ದದ್ದು ತಂದದ್ದು.
ಹಾ. ಸರ್, ಅಂದಾಜು ಒಟ್ಟು ಎಷ್ಟು ಗಿಡಗಳಿವೆ?
ಟೋಟಲಿ ಒಂದು 800ಕ್ಕೂ ಮೇಲ್ಪಟ್ಟು ಗಿಡಗಳಿವೆ.
800ಕ್ಕೂ ಮೇಲ್ಪಟ್ಟು ಗಿಡಗಳು.
ಮೇಲ್ಪಟ್ಟು ಇದೆ. ಇದು ಟೈರ್.
ಹಾ, ಓ, ಟೈರಿಗೆನೆ.
ಅಡಿಗೆ ವೇಸ್ಟ್ ಪ್ಲಾಸ್ಟಿಕ್ ಕೊಟ್ಟಿದ್ದಾರೆ.
ಹಾ, ವೇಸ್ಟ್ ಪ್ಲಾಸ್ಟಿಕ್ ಕೊಟ್ಟು ಅದರಲ್ಲೇ ಮಣ್ಣು ತುಂಬಿಸಿ ಇದು ಮಾಡಿರೋದಲ್ಲ ಸರ್. ಅಂದ್ರೆ ನೋಡಿ, ಇಷ್ಟೆಲ್ಲ ಇದೆಲ್ಲ ಸಾಧಾರಣ ಎಸೆಯುವಂಥ ವಸ್ತುಗಳಲ್ವಾ?
ಹೌದು ಸರ್.
ಸೊ ಸಾಮಾನ್ಯ ಮನೆಗಳಲ್ಲಿ ನಾವು ತರುವಾಗಲೂ ಕೂಡ ಒಂದು ರೀತಿ ಗಲೀಜು ಕಾಣುತ್ತೆ. ಆದ್ರೆ ಇದು ಎಲ್ಲೂ ಕೂಡ ನಮಗೆ ಪ್ರತಿಯೊಂದು ವಸ್ತುಗಳನ್ನು ಕೂಡ ಉಂಟಲ್ಲ ಸರ್, ಅಚ್ಚುಕಟ್ಟಾಗಿ ಇಟ್ಟ ಹಾಗೆ. ಸೊ ನಾವು ಎಣಿಸ್ತೀವಿ ಇಷ್ಟೆಲ್ಲ 800 ಗಿಡಗಳನ್ನ ಅಥವಾ ಇದನ್ನು ಮಾಡಿದಾಗ ಜಾಗ ಎಲ್ಲಿ ಬೇಕು ಅಂತ. ನೀವು ಹೇಳಿದಾಗ 7 ಸೆನ್ಸಿನ ಜಾಗ ಅಲ್ಲ, ಆ 8 ಸೆನ್ಸಿನ ಜಾಗದಲ್ಲಿ,
8 ಸೆನ್ಸ್ ಜಾಗ, ಅದರಲ್ಲಿ ಮನೆ.
8 ಸೆನ್ಸಿನ ಜಾಗದಲ್ಲಿ ಮನೆ. ಅದು ನೋಡಿ ಎಷ್ಟು ದೊಡ್ಡ ಅಂಗಳ ಇನ್ನೂ ಉಳಿದಿದೆ ಅಂತ. ಇದು ಒಂದು ನಿಜವಾದ ಒಂದು ಜಾಗದ. ಓಹೋ, ಇದು ನೋಡಿ ಗೆರಟೆ. ಯಪ್ಪ, ನಾನು ಇದನ್ನ ಸರ್ ಇದರೊಂದು ಅರ್ಧ ದಿನ ಬೇಕಾ ಅಂತ ಸರ್ ನೋಡ್ಲಿಕ್ಕೆ. ಇದು ರಿಮ್ಮು, ಹಳೆಯ ಸೈಕಲ್ನ ರಿಮ್ಮಿಗೆ ಇವರು. ಸರ್, ಇದು ಈ ಗೆರಟೆ ಸಾಧಾರಣ ಎಷ್ಟು ಸಮಯ ಬರುತ್ತೆ ಸರ್?
ಇದು ನಾನು ಸ್ಟಾರ್ಟ್ ಮಾಡಿದ್ದಷ್ಟೇ ಸರ್, ಒಂದೆರಡು ವರ್ಷಕ್ಕೆ ಏನು ತೊಂದರೆ ಎಲ್ಲ ಕಾಣ್ತದೆ.
ಹಾ ಹಾ ಹಾ
ನಾನು ಈಗ ಸ್ಟಾರ್ಟ್ ಮಾಡಿದ್ದಷ್ಟೇ, ಈಗ ಒಂದು ತಿಂಗಳು ಆದದ್ದಷ್ಟೇ ಅಷ್ಟೇ.
ಹಾ, ಒಂದು ತಿಂಗಳಾಯ್ತಷ್ಟೇ ಅಲ್ಲ?
ಇನ್ನು ನೋಡಬೇಕಾದ್ರೆ ಅದು ವ್ಯಾಲ್ಯೂಯೇಬಲ್ ಎಷ್ಟು ಅಂತ ನೋಡಬೇಕು ಇನ್ನು.
ಹಾ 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 ಬಹಳ ಚೆನ್ನಾಗಿದೆ ಸರ್. ಇದೊಂದು ನಿಜಕ್ಕೂ ಮಾದರಿ ಕೆಲಸ. ನಾವು ಕೂಡ ಎಸೆಯುವಂತಹ ಈ ಪ್ಲಾಸ್ಟಿಕ್ ಬಾಟ್ಲ್ಗಳಿಂದ ಈ ರೀತಿಯಾದಂತಹ ಗಾರ್ಡನನ್ನು ಮಾಡ್ಬೋದು ಸರ್. ಅದೇ ರೀತಿ ನಿಮ್ಮದು ಮೇಲ್ಗಡೆ ಕೂಡ ಟ್ಯಾರಿಸ್ ಗಾರ್ಡನ್ ಇದೆ ಅಂತ ಹೇಳಿದ್ರಿ.
ಹೌದು ಹೌದು ಸರ್, ಹೌದು ಸರ್, ಸರಿ ಸರ್.
ಸೊ ನೋಡೋಣ ಸರ್.